ನಮಸ್ಕಾರ ಎಲ್ಲರಿಗೂ. ತುಂಬ ಜನ ಮೊಣಕಾಲು ನೋವಿಂದ ಒದ್ದಾಡ್ತಾ ಇದ್ದಾರೆ, ಅಂದರೆ ನೀ ಪೇನಿಂದ ಒದ್ದಾಡ್ತಾ ಇದ್ದಾರೆ. ಸೊ ಅದಕ್ಕೆ ಏನು ಮಾಡಬೇಕು ಅಂದರೆ, ಒಂದು ಕ್ಯಾಂಫರ್ ತೊಗೋಬೇಕು, ಅಂದರೆ ಕರ್ಪೂರ ತೊಗೋಬೇಕು. 4 ಗ್ರಾಮ್ ತೂಕ ಮಾಡಿ ಸಪ್ರೇಟಾಗಿ ಇಟ್ಕೊಳ್ಳಿ. ಅದಾದಮೇಲೆ 16 ml castor oil ತೊಗೊಳ್ಳಿ. ಕ್ಯಾಸ್ಟರ್ ಆಯಿಲ್ ತೊಗೊಂಡು ಎರಡನ್ನು ಚೆನ್ನಾಗಿ ಮಿಕ್ಸ್ ಮಾಡಿರಿ. ಕ್ಯಾಂಫರ್ ಮತ್ತು ಕ್ಯಾಸ್ಟರ್ ಆಯಿಲ್ನ ಚೆನ್ನಾಗಿ ಮಿಕ್ಸ್ ಮಾಡಬೇಕು. ಅದಾದಮೇಲೆ 20ರಿಂದ 25 ನಿಮಿಷ ವಾಟರ್ ಬಾತ್ ಮಾಡಿಸ್ಬೇಕು. ಅಂದರೆ ಇವೆರಡು ಮಿಕ್ಸ್ ಮಾಡಿದ್ದ ಆಯಿಲ್ನ ಇನ್ನೊಂದು ಪಾತ್ರೆಯಲ್ಲಿ ವಾಟ್ರ್ ಹಾಕ್ಕೊಂಡು ಅದನ್ನು ಕುದಿಯೋಕ್ಕಿಟ್ಟು ಅದರೊಳಗೆ ಇದನ್ನು ಚೆನ್ನಾಗಿ ಮಿಕ್ಸ್ ಮಾಡ್ಕೊತ ಹೋಗಿರಬೇಕು. ಸೊ ಇದೆಲ್ಲ ಆದಮೇಲೆ ಪೂರ್ತಿ ಕ್ಯಾಂಫರ್ ಕರಗಿದಾದ್ಮೇಲೆ, ಅಂದರೆ ಪೂರ್ತಿ ಕರ್ಪೂರ ಕರಗಿದಾದ್ಮೇಲೆ ನೀವು ಇದನ್ನು ಮೊಣಕಾಲು ನೋವಿಗೆ ಅಥವಾ ನಿಮ್ಮ ನೀ ಪೇನ್ಗೆ ಅಪ್ಲೈ ಮಾಡ್ಬೋದು. ಈ ಅಪ್ಲೈ ಮಾಡಿದ್ದಾದಮೇಲೆ ನಿಮ್ಮ ನೀ ಪೇನ್ ಕಡಿಮೆ ಆಗುತ್ತೆ. ಸೊ ಇದೇ ಥರ ವೀಡಿಯೋಸ್ಗೋಸ್ಕರ ಲೈಕ್ ಮಾಡಿ, ಶೇರ್ ಮಾಡಿ ಆ್ಯಂಡ್ ಸಬ್ಸ್ಕ್ರೈಬ್ ಮಾಡಿ. Thank you.